ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರಪಂಚದಲ್ಲಿ ಯಾರು ಕೂಡ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲದ ರೀತಿಯಲ್ಲಿ ಒಂದು ಅದ್ಭುತದಲ್ಲೇ ಅದ್ಭುತ ಘಟನೆ ಭಾರತ ದೇಶದಲ್ಲಿ ನಡೆದು ಹೋಗಿದೆ. ಸ್ನೇಹಿತರೆ, ಈ ಅಜ್ಜನ ಕೈಗೆ ಸಿಕ್ಕ ಒಂದು ವಸ್ತುವಿನಿಂದ ಇಡೀ ದೇಶದ ಪರಿಸ್ಥಿತಿ ಮತ್ತು ಎಕನಾಮಿ ಸಿಸ್ಟಮ್ಮೇ ಬದಲಾಗಿ ಹೋಗಿದೆ. ಭಾರತ ದೇಶವನ್ನು ಸೇರಿ ಬರೋಬ್ಬರಿ 193 ದೇಶಗಳಿಗೆ ಏನು ಬೇಕಿತ್ತೋ ಅದು ನಮ್ಮ ಭಾರತ ದೇಶದಲ್ಲಿ ಈಗ ಸಿಕ್ಕಿದೆ. ವಿಡಿಯೋದಲ್ಲಿ ಇರುವ ಮಾಹಿತಿ ಕಟ್ಟುಕತೆ ಅಲ್ಲ, ಸೃಷ್ಟಿ ಮಾಡಿರುವ ಕತೆ ಅಲ್ಲ, ಸಿನಿಮಾ ಕತೆ ಅಲ್ಲ, ಗಾಳಿ ಸುದ್ದಿನೂ ಅಲ್ಲ, 100% ನಿಜವಾದ ಒರಿಜಿನಲ್ ಘಟನೆ. ಈ ಒಂದು ವಿಚಾರದ ಬಗ್ಗೆ ಪಬ್ಲಿಷ್ ಆಗಿರುವ ಸಾಕಷ್ಟು ನ್ಯೂಸ್ ಪೇಪರ್ ಆರ್ಟಿಕಲ್ ಲಿಂಕ್ಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿದ್ದೇನೆ, ದಯವಿಟ್ಟು ಹೋಗಿ ಒಂದು ಸಲ ಚೆಕ್ ಮಾಡಿ. ಸ್ನೇಹಿತರೆ, ಅಜ್ಜ ಹುಡುಕಿದ ಕೇವಲ ಒಂದೇ ಒಂದು ವಸ್ತುವಿನಿಂದ ಈಗ ಇಡೀ ಪ್ರಪಂಚ ಅಂದರೆ 193 ದೇಶಗಳು ಶಾಕ್ ಅಲ್ಲಿ ಇದೆ. ಎಸ್, ಹೌದು ಸ್ನೇಹಿತರೆ, ಏನಾಯ್ತು ಅಂತ ನೋಡೋದಾದ್ರೆ ಈ ಅಜ್ಜನ ಹೆಸರು ಶ್ಯಾಮ್ ಸುಂದರ್. ಅಜ್ಜನ ವಯಸ್ಸು 65 ವರ್ಷ. ಅಜ್ಜ ನೆಲೆಸಿರೋದು ಭಾರತ ದೇಶದ ಕೇಂದ್ರಾಡಳಿತ ಪ್ರದೇಶವಾದ ಜಮ್ಮು ಕಾಶ್ಮೀರದ ರಿಯಾಸಿ ನಗರದಲ್ಲಿ. ಸ್ನೇಹಿತರೆ, ರಿಯಾಸಿ ನಗರ ಬಹಳ ಪ್ರಸಿದ್ಧ ನಗರ. ಕಾರಣ ಏನಪ್ಪಾ ಅಂತಂದ್ರೆ ರಿಯಾಸಿ ನಗರದಿಂದ ಕೇವಲ 50 ಕಿಲೋಮೀಟರ್ ದೂರದಲ್ಲಿ ಪ್ರಪಂಚದ ಅತ್ಯಂತ ಪ್ರಸಿದ್ಧ ದೇವಸ್ಥಾನವಾದ ವೈಷ್ಣೋದೇವಿ ದೇವಸ್ಥಾನ ಕಂಡುಬರುತ್ತೆ. ವೈಷ್ಣೋದೇವಿ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದ್ರೆ ರಿಯಾಸಿ ನಗರದ ಮೇಲೆ ಹೋಗಲೇಬೇಕು. ಹಾಗಾಗಿ ರಿಯಾಸಿ ನಗರ ಪ್ರಸಿದ್ಧವಾಗಿದೆ. ಈ ರಿಯಾಸಿ ನಗರದಲ್ಲಿ ಭಾರತ ದೇಶದ ಫೇಮಸ್ ಮತ್ತು ಉದ್ದವಾದ ನದಿ ಅಂತಾನೆ ಹೆಸರುವಾಸಿಯಾಗಿರುವ ಚೆನಾಬ್ ನದಿ ಕೂಡ ಹರಿದು ಹೋಗುತ್ತೆ. ನೀವಿನ್ನು ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು Facebook page link description box ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಸ್ನೇಹಿತರೆ, ಚೆನಾಬ್ ನದಿಯ ವಿಚಾರದ ಬಗ್ಗೆ ನಿಮಗೆಲ್ಲರಿಗೂ ಒಂದು ಲೇಟೆಸ್ಟ್ ಇನ್ಫಾರ್ಮೇಶನ್ ಗೊತ್ತೇ ಇರುತ್ತೆ. 2-3 ದಿನಗಳಿಂದ ಚೆನಾಬ್ ನದಿಯ ಮೇಲೆ ಬರ್ತಾ ಇರುವ ಒಂದು ಸುದ್ದಿ ನೀವೆಲ್ಲರೂ ಓದೇ ಇರ್ತೀರಾ. ಇಡೀ ಪ್ರಪಂಚದಲ್ಲಿಯೇ ಅತಿ ಎತ್ತರದ ರೈಲ್ವೆ ಸೇತುವೆ ಚೆನಾಬ್ ನದಿಯ ಮೇಲೆ ನಿರ್ಮಾಣ ಮಾಡಿದ್ದಾರೆ. ಐಫಿಲ್ ಟವರ್ಗಿಂತಲೂ ಈ ಚೆನಾಬ್ ನದಿಯ ಮೇಲೆ ಕಟ್ಟಿರುವ ರೈಲ್ವೆ ಸೇತುವೆ ತುಂಬಾ ಎತ್ತರವಾಗಿದೆ. ಈ ಚೆನಾಬ್ ನದಿಯಲ್ಲಿ ಈ ಅಜ್ಜ ಸ್ನಾನ ಮಾಡೋದಕ್ಕೆ ಹೋಗ್ತಾನೆ. ಸ್ನಾನ ಮಾಡಿ ಬಟ್ಟೆ ಒಗೆದು ವಾಪಸ್ ಬರುವಾಗ ಪಳ ಪಳ ಹೊಳೆಯುವ ಬಿಳಿ ಬಣ್ಣದ ಕಲ್ಲು ಕಂಡು ಬರುತ್ತೆ. ಇದೇನಪ್ಪ ಕಲ್ಲು ಈ ರೀತಿ ಇದೆ, ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ ಅಂತ ಈ ಕಲ್ಲನ್ನು ಮನೆಗೆ ತಗೊಂಡು ಹೋಗ್ತಾನೆ. ಸ್ನೇಹಿತರೆ, ಅಜ್ಜನಿಗೆ ಗೊತ್ತಾಗ್ಲಿಲ್ಲ ಇದು ಸಾಧಾರಣ ಕಲ್ಲಲ್ಲ, ಇಡೀ ದೇಶವನ್ನೇ ನಡುಗಿಸುವ ಕಲ್ಲು ಅಂತ. ಮನೆಗೆ ತಗೊಂಡು ಹೋಗಿ ಟೇಬಲ್ ಮೇಲೆ ಇಡ್ತಾನೆ. ಸ್ವಲ್ಪ ದಿನಗಳ ನಂತರ ಇದೇ ರೀತಿಯ ಒಂದು ಕಲ್ಲಿನ ಬಗ್ಗೆ ನ್ಯೂಸ್ ಪೇಪರ್ ಆರ್ಟಿಕಲ್ ಬರುತ್ತೆ. ನ್ಯೂಸ್ ಪೇಪರ್ ಅಲ್ಲಿ ಬಂದಿರುವ ಕಲ್ಲು, ನನ್ನ ಹತ್ತಿರ ಇರುವ ಕಲ್ಲು ಎರಡು ಒಂದೇನಾ, ಇದ್ದರೂ ಇರಬಹುದು ಅಂತ ಕಲ್ಲನ್ನು ಹಿಡ್ಕೊಂಡು ಎದ್ದು ಬಿದ್ದು ಓಡ್ತಾನೆ. ಅಧಿಕಾರಿಗಳ ಹತ್ತಿರ ಹೋಗಿ ಈ ಕಲ್ಲಿನ ಬಗ್ಗೆ ಹೇಳುತ್ತಾನೆ. ಸ್ನೇಹಿತರೆ, ಅಧಿಕಾರಿಗಳು ಕೂಡ ಈ ಕಲ್ಲನ್ನು ಸಾಧಾರಣ ಕಲ್ಲು ಅಂತ ಅನ್ಕೊಂತಾರೆ. ನಂತರ ಪರೀಕ್ಷೆ ಮಾಡಿ ಅಧಿಕಾರಿಗಳೇ ಗಾಬರಿಯಾಗಿ ಬಿಡ್ತಾರೆ. ನಂತರ ಈ ಕಲ್ಲಿನ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ರವಾನೆ ಮಾಡ್ತಾರೆ. ನಂತರ ಎಲ್ಲಾ ರೀತಿಯ ಅಧಿಕಾರಿಗಳು, ದೊಡ್ಡ ದೊಡ್ಡ ಆಫೀಸರ್ಸ್ಗಳು ಅಜ್ಜನನ್ನು ಭೇಟಿ ಮಾಡಿ ಈ ಕಲ್ಲು ಎಲ್ಲಿ ಸಿಕ್ತು ಅಂತ ಮಾಹಿತಿ ತಗೊಂಡು Geological Survey of India GSI ಸಿಬ್ಬಂದಿಗಳು ನದಿಯ ಸುತ್ತಮುತ್ತ ಒಂದು ಸರ್ವೆ ಮಾಡುತ್ತೆ. ಈ ಒಂದು ಸರ್ವೆ ರಿಪೋರ್ಟ್ ನೋಡಿದ ಭಾರತ ದೇಶದ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ಕೂಡ ಸ್ಥಳಕ್ಕೆ ಓಡೋಡಿ ಬರ್ತಾರೆ. ಸ್ವತಃ ಅಮಿತ್ ಶಾ ಅವರೇ ಸ್ಥಳಕ್ಕೆ ಬರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಪ್ರಪಂಚದಲ್ಲೇ ಅತಿ ದೊಡ್ಡ ಕಣಜ ಭಾರತ ದೇಶದಲ್ಲಿ ಸಿಕ್ಕಿದೆ. ಚೆನಾಬ್ ನದಿಯ ಸುತ್ತಮುತ್ತ ಕಂಡು ಬಂದಿದ್ದು ಬರೋಬ್ಬರಿ 5.9 million ton white gold. ಇದೇನಪ್ಪಾ ಇದು ಬಿಳಿ ಬಂಗಾರನ ಅಂತ ಕೇಳ್ತಾ ಇದ್ದೀರಾ? ಎಸ್, ಹೌದು ಸ್ನೇಹಿತರೆ, ಬಿಳಿ ಬಂಗಾರ. ಬಿಳಿ ಬಂಗಾರ ಅಂತಂದ್ರೆ ಲಿಥಿಯಂ ಕಲ್ಲುಗಳು. ಸ್ನೇಹಿತರೆ, ಈ ಲಿಥಿಯಂ ಕಲ್ಲುಗಳಿಗೆ ವೈಟ್ ಗೋಲ್ಡ್ ಅಂತಾರೆ. ನಿಜವಾದ ಬಂಗಾರ ಕೂಡ ಈ ವೈಟ್ ಗೋಲ್ಡ್ ಮುಂದೆ ತಲೆಬಾಗಿ ನಮಸ್ಕಾರ ಮಾಡುತ್ತೆ. ಸ್ನೇಹಿತರೆ, ಲಿಥಿಯಂ ಈ ದೇಶದ ಎಲ್ಲಾ ಪ್ರಾದೇಶಿಕ ಅಗತ್ಯಗಳನ್ನು ಪೂರೈಸುವ ಸಾಮರ್ಥ್ಯವಿರುವ ನಿರ್ಣಾಯಕ ಸಂಪನ್ಮೂಲಗಳಲ್ಲಿ ಇದು ಕೂಡ ಒಂದು ಅಂತ ಪರಿಗಣಿಸಲಾಗಿದೆ. ಈ ಹೊಳೆಯುವ ಬೂದಿ ಮತ್ತು ಬಿಳಿ ಬಣ್ಣದ ಲೋಹದ ಅಪಾರ ಪ್ರಾಮುಖ್ಯತೆಗಾಗಿ ಇದನ್ನು ವಿದ್ಯುತ್ ಚಲನಶೀಲತೆಯ ಕೈಗಾರಿಕೆಗಳಲ್ಲಿ ಬಿಳಿ ಚಿನ್ನ ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, ನಿಮಗೆ ಗೊತ್ತಾ, ಪ್ರಪಂಚದಲ್ಲಿ ಅತಿ ಹೆಚ್ಚು ಲಿಥಿಯಂ ಉತ್ಪಾದನೆ ಮಾಡುವ ದೇಶಗಳಲ್ಲಿ ಒಂದು ಚೈನಾ ದೇಶ ಕೂಡ ಬರುತ್ತೆ. ಚೈನಾ ಲಿಥಿಯಂ ಕಲ್ಲುಗಳನ್ನು ಭಾರತ ದೇಶ ಸೇರಿ ಇಡೀ ಪ್ರಪಂಚಕ್ಕೆ ಚೈನಾ ಎಕ್ಸ್ಪೋರ್ಟ್ ಮಾಡುತ್ತೆ. ಆದರೆ ಇಷ್ಟು ದಿನ ನಡೆದಿದ್ದು ಒಂದು ಲೆಕ್ಕ, ಇನ್ಮೇಲಿಂದ ನಡೆಯೋದು ಮತ್ತೊಂದು ಲೆಕ್ಕ. ಮುಂಬರುವ ದಿನಗಳಲ್ಲಿ ಲಿಥಿಯಂ ಎಕ್ಸ್ಪೋರ್ಟ್ ಅಲ್ಲಿ ಚೈನಾ ದೇಶವನ್ನೇ ಹಿಂದಕ್ಕೆ ಹಾಕುತ್ತೆ ನಮ್ಮ ಭಾರತ. ಅಷ್ಟೇ ಅಲ್ಲದೆ ಲಿಥಿಯಂ ಇಂಡಸ್ಟ್ರಿಗಳಲ್ಲೂ ಕೂಡ ಈಗ ಭಾರತ ದೇಶವೇ ನಂಬರ್ 1 ಆಗಲಿದೆ. ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಓಡ್ತಾ ಇರುತ್ತೆ, ಲಿಥಿಯಂ ಏನೋ ಸಿಕ್ತು, ಆದರೆ ಲಿಥಿಯಂ ಅಂದ್ರೆ ಏನು, ಇದನ್ನು ಎಲ್ಲಿ ಉಪಯೋಗಿಸಲಾಗುತ್ತೆ, ಇದರಿಂದ ಸಾಮಾನ್ಯ ಜನಗಳಿಗೆ ಏನು ಪ್ರಯೋಜನ, ಇದರಿಂದ ಏನೆಲ್ಲ ನಮ್ಮ ದೇಶಕ್ಕೆ ಉಪಯೋಗ ಇದೆ? ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಈಗ ಉತ್ತರ ಕೊಡುತ್ತೇನೆ. ಸ್ನೇಹಿತರೆ, ಈಗ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ನೋಡಿ. ಲಿಥಿಯಂ ಇಡೀ ಪ್ರಪಂಚಕ್ಕೆ ಬೇಕಿರುವ ಪ್ರಮುಖ ವಸ್ತು. ಈ ಲಿಥಿಯಂ ಇಲ್ಲ ಅಂತಂದ್ರೆ ಪ್ರಪಂಚ ಸ್ಥಗಿತ ಆಗುತ್ತೆ. ಲಿಥಿಯಂ ಅಲ್ಲಿ ಪ್ರಮುಖವಾಗಿ ತಯಾರಿಸುವುದು ಲಿಥಿಯಂ ಅಯಾನ್ ಬ್ಯಾಟರೀಸ್. ಪ್ರತಿನಿತ್ಯ ನಾವು ಬಳಸುವ ಮೊಬೈಲ್ಗಳಲ್ಲಿ ಬ್ಯಾಟರಿ ಇರುತ್ತೆ ಅಲ್ವಾ, ಆ ಬ್ಯಾಟರಿಗಳು ಲಿಥಿಯಂ ಅಯಾನ್ ಬ್ಯಾಟರೀಸ್ ಅಂತಾರೆ. ಈ ಲಿಥಿಯಂ ಇಲ್ಲ ಅಂತಂದ್ರೆ ಮೊಬೈಲ್ ತಯಾರಿಕೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಎಲೆಕ್ಟ್ರಿಕ್ ಕಾರ್, ಬೈಕ್, ಸ್ಕೂಟರ್ಗಳಲ್ಲಿ ಬಳಸೋದು ಲಿಥಿಯಂ ಬ್ಯಾಟರೀಸ್. ಪೆಟ್ರೋಲ್, ಡೀಸೆಲ್ ಕಾರಲ್ಲೂ ಬಳಸೋದು ಕೂಡ ಲಿಥಿಯಂ ಬ್ಯಾಟರೀಸ್. UPS, inverters, ಜನರೇಟರ್ಗಳಲ್ಲೂ ಬಳಸೋದು ಲಿಥಿಯಂ ಬ್ಯಾಟರೀಸ್. ಫೋಟೋಗ್ರಾಫರ್ಸ್, ವಿಡಿಯೋಗ್ರಾಫರ್ಸ್ಗಳು ಬಳಸುವ DSLR, mirrorless ಕ್ಯಾಮ್ರಾಗಳಲ್ಲೂ ಬಳಸೋದು ಲಿಥಿಯಂ ಬ್ಯಾಟರೀಸ್. ಇದೇ ಕಾರಣಗಳಿಂದ ಹೇಳಿದ್ದು, ಲಿಥಿಯಂ ಇಲ್ಲ ಅಂತಂದ್ರೆ ಪ್ರಪಂಚ ಖಂಡಿತವಾಗಿಯೂ ನಿಂತು ಹೋಗುತ್ತೆ. ಸ್ನೇಹಿತರೆ, ಈಗ ಇದೇ ಲಿಥಿಯಂ ತಯಾರಿಕೆ ಭಾರತ ದೇಶದಲ್ಲಿ ಆರಂಭ ಆಗುತ್ತೆ. ಇಡೀ ಪ್ರಪಂಚ ಭಾರತ ದೇಶದ ಮುಂದೆ ತಲೆಬಾಗಬೇಕು. ಪ್ರಪಂಚದಲ್ಲಿ ಯಾವ ದೇಶಗಳ ಹತ್ತಿರ ಲಿಥಿಯಂ ಜಾಸ್ತಿ ಇರುತ್ತೋ ಆ ದೇಶಗಳನ್ನು ಕಿಂಗ್ ಅಂತ ಪರಿಗಣಿಸಲಾಗುತ್ತೆ. ಈಗ ಜಮ್ಮು ಕಾಶ್ಮೀರದಲ್ಲಿ ಸಿಕ್ಕಿರುವ ಲಿಥಿಯಂ ಭೂಮಿ ಇರುವ ತನಕ ಲಿಥಿಯಂ ತಯಾರಿಕೆ ನಿಲ್ಲಲ್ಲ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಪಳ ಪಳ ಹೊಳೆಯುವ ಬಿಳಿ ಕಲ್ಲಿನಿಂದ ಲಿಥಿಯಂನ ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ನಾ ಮುಂದು ತಾ ಮುಂದು ಅಂತ ದೊಡ್ಡ ದೊಡ್ಡ ಕಂಪನಿಗಳು ಬರ್ತಾ ಇದೆ. ಇದರಿಂದ ಲಕ್ಷಾಂತರ ಯುವಕರಿಗೆ ಕೆಲಸ ಸಿಗುತ್ತೆ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಇನ್ವೆಸ್ಟರ್ಸ್ಗಳು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ಲಿಥಿಯಂ ಎಕ್ಸ್ಟ್ರಾಕ್ಟ್ ಸಿಕ್ಕಿರೋದ್ರಿಂದ ಭಾರತ ದೇಶದಲ್ಲಿ ಇನ್ಮೇಲಿಂದ ಪ್ರತಿದಿನ ದೀಪಾವಳಿ ಹಬ್ಬ ಅಂತ. ಸದ್ಯಕ್ಕೆ ಇಡೀ ಪ್ರಪಂಚಕ್ಕೆ ಲಿಥಿಯಂ ಅನ್ನು ಎಕ್ಸ್ಪೋರ್ಟ್ ಮಾಡುತ್ತಾ ಇರೋದು ಚೈನಾ ದೇಶ. ಭಾರತ ದೇಶ Hong Kong, China, Japan, south ಕೊರಿಯಾದಿಂದ lithium ಅನ್ನು ಇಂಪೋರ್ಟ್ ಮಾಡ್ಕೊಂತಾ ಇದೆ. ಆದರೆ ಮುಂಬರುವ ದಿನಗಳಲ್ಲಿ ಭಾರತ ದೇಶ ಕೂಡ ಲಿಥಿಯಂ ಅನ್ನು ದೊಡ್ಡ ಪ್ರಮಾಣದಲ್ಲಿ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಭಾರತ ದೇಶಕ್ಕೆ ಹರಿದು ಬರುತ್ತೆ. ಸ್ನೇಹಿತರೆ, ಈಗ ಎಲೆಕ್ಟ್ರಿಕ್ ಸ್ಕೂಟರ್ ಬೆಲೆ 1 ಲಕ್ಷ ರೂಪಾಯಿ ಇದೆ. ಆ 1 ಲಕ್ಷ ರೂಪಾಯಿಯಲ್ಲಿ ಎಲೆಕ್ಟ್ರಿಕ್ ಸ್ಕೂಟರ್ ಅಲ್ಲಿ ಅಳವಡಿಸಿರುವ ಬ್ಯಾಟರಿಗೆ 30,000 ರಿಂದ 40,000 ರೂಪಾಯಿ ಕೊಟ್ಟಿರ್ತೇವೆ. ಸ್ಕೂಟರ್ ಬೆಲೆ ಕೇವಲ 60,000 ರೂಪಾಯಿ ಇರುತ್ತೆ ಅಷ್ಟೇ. ಎಲೆಕ್ಟ್ರಿಕ್ ವೆಹಿಕಲ್ಗಳ ಬ್ಯಾಟರಿ ಯಾಕೆ ಇಷ್ಟೊಂದು ಕಾಸ್ಟ್ಲಿ ಇರುತ್ತೆ ಅಂತಂದ್ರೆ lithium raw material import charges. Bharat ದೇಶದಲ್ಲಿ ಬ್ಯಾಟರಿಗಳ ಡಿಮ್ಯಾಂಡ್ ಜಾಸ್ತಿ ಇದೆ, ಆದರೆ ಬ್ಯಾಟರಿ ಪ್ರೊಡಕ್ಷನ್ ಕಮ್ಮಿ ಇದೆ. ಸಾಮಾನ್ಯವಾಗಿ ಬ್ಯಾಟರಿಯ ಬೆಲೆ ತುಂಬಾ ದುಪ್ಪಟ್ಟಾಗುತ್ತೆ. ಯಾವಾಗ ಬ್ಯಾಟರಿ ಡಿಮ್ಯಾಂಡ್ ಕಿನ್ನ ಪ್ರೊಡಕ್ಷನ್ ಡಿಮ್ಯಾಂಡ್ ಜಾಸ್ತಿ ಆಗುತ್ತೋ ಅವಾಗ ಬ್ಯಾಟರಿ ಬೆಲೆ ಕೂಡ 50% ಕಮ್ಮಿ ಆಗುತ್ತೆ. ಈಗ ಲಿಥಿಯಂ ಭಾರತ ದೇಶದಲ್ಲೇ ಸಿಕ್ಕಿರೋದ್ರಿಂದ ಎಲೆಕ್ಟ್ರಿಕ್ ಸ್ಕೂಟರ್ಗಳ ಬೆಲೆ ಭಾರತ ದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇಳಿಕೆ ಕಾಣುತ್ತೆ. ಎಲೆಕ್ಟ್ರಿಕ್ ವೆಹಿಕಲ್ಸ್ ಗಳನ್ನು ಪರ್ಚೇಸ್ ಮಾಡುವವರ ಸಂಖ್ಯೆ 10 ಪಟ್ಟು ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಇಲ್ಲಿಯವರೆಗೂ ಭಾರತವು ವಿದೇಶಗಳಿಂದ ಲಿಥಿಯಂ ಆಮದು ಮಾಡಿಕೊಳ್ಳುವ ದೇಶಗಳಲ್ಲಿ ಅಗ್ರ ಸ್ಥಾನದಲ್ಲಿ ಇದೆ. 2020ರಿಂದ 2021ರಲ್ಲಿ ಭಾರತ ಒಟ್ಟು ಆಮದು ಮಾಡಿಕೊಂಡಿರುವ ಲಿಥಿಯಂ ಬ್ಯಾಟರಿಗಳಲ್ಲಿ 90% ಚೈನಾ ದೇಶದಿಂದಲೇ ಆಮದು ಮಾಡಿಕೊಂಡಿದೆ. ಲಿಥಿಯಂ ಆಮದು ಮಾಡಿಕೊಂಡಿರುವ ಬೆಲೆ ಬರೋಬ್ಬರಿ 8,811 ಕೋಟಿ ರೂಪಾಯಿ. ಮುಂಬರುವ ದಿನಗಳಲ್ಲಿ ಈ ಸಾವಿರಾರು ಕೋಟಿ ರೂಪಾಯಿ ವಹಿವಾಟು ನಿಲ್ಲುತ್ತೆ. ಇದೇ ವಹಿವಾಟು ಭಾರತ ದೇಶದ ಒಳಗಡೆ ಶುರುವಾಗುತ್ತೆ. ಸ್ನೇಹಿತರೆ, ಒಂದು ಗುಡ್ news ಏನಪ್ಪಾ ಅಂತಂದ್ರೆ, ಹಲವಾರು ದೊಡ್ಡ ದೊಡ್ಡ ಕೈಗಾರಿಕೆಗಳು ಭಾರತ ದೇಶಾದ್ಯಂತ ಲಿಥಿಯಂ ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸಲು ಈಗಾಗಲೇ ಮುಂದೆ ಬಂದಿದೆ. ನಂಬರ್ 1 ಟೆಲಿಕಾಂ ಸಂಸ್ಥೆಯಾದ ರಿಲಯನ್ಸ್ ಗಿಗಾ ಫ್ಯಾಕ್ಟರಿ ಸ್ಥಾಪಿಸಲು ಈಗಾಗಲೇ ಆಂಬ್ರಿ ಜೊತೆ ಒಪ್ಪಂದ ಮಾಡಿಕೊಂಡಿದೆ. ಇದೇ ಹಾದಿಯಲ್ಲಿ ಮಹೇಂದ್ರ, JSW, Suzuki ಕೂಡ ಸಾಗುತ್ತಾ ಇದೆ. ಲಿಥಿಯಂ ಬ್ಯಾಟರಿ ಉತ್ಪಾದನೆಯಿಂದ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಅದರಲ್ಲಿ ಪ್ರಮುಖ ಬದಲಾವಣೆ ಜಾಬ್ ಅಪಾರ್ಚುನಿಟಿ. ಲಕ್ಷಾಂತರ ಯುವಕರಿಗೆ ಜಾಬ್ ಅಪಾರ್ಚುನಿಟಿ ಸಿಗುತ್ತೆ. ಸ್ನೇಹಿತರೆ, ಒಟ್ಟಿನಲ್ಲಿ ಭಾರತ ದೇಶದಲ್ಲಿ ಸಿಕ್ಕಿರುವ ಲಿಥಿಯಂ ಮುಂಬರುವ ದಿನಗಳಲ್ಲಿ ಭಾರತ ದೇಶವನ್ನು ಕಿಂಗ್ ಆಗಿ ಬದಲಾಯಿಸುತ್ತೆ. ಜಮ್ಮು ಕಾಶ್ಮೀರದಲ್ಲಿ ಬಿಟ್ಟರೆ ಲಿಥಿಯಂ ಬೇರೆ ಕಡೆ ಎಲ್ಲೆಲ್ಲಿ ಇದೆ ಅಂತ ಹುಡುಕಾಟ ಶುರುವಾಗಿದೆ. ಒಟ್ಟಿನಲ್ಲಿ ಭಾರತ ದೇಶದ ಮಣ್ಣಿನ ಒಳಗಡೆ ಇನ್ನು ಏನೇನ್ ಅಡಗಿದೆ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲ. ಭಾರತ ದೇಶದ ಕಣ ಕಣದಲ್ಲೂ ದುಡ್ಡಿದೆ, ನೀರಲ್ಲಿ ದುಡ್ಡಿದೆ, ಮಣ್ಣಲ್ಲಿ ದುಡ್ಡಿದೆ, ಗಾಳಿಯಲ್ಲೂ ಕೂಡ ದುಡ್ಡು ಬರುತ್ತೆ.
ಚೆನಾಬ್ ನದಿ ಸುತ್ತಮುತ್ತ ಸಿಕ್ಕಿರೋದು 5.9 million ton deposit lithium, ಅಂದರೆ 590 ಕೋಟಿ ಲಿಥಿಯಂ ಸ್ಟಾಕ್ ಸಿಕ್ಕಿದೆ. ಇದಷ್ಟು ಹೊರ ತೆಗೆಯಬೇಕು. ಹೊರ ತೆಗೆಯಬೇಕು ಅಂತಂದ್ರೆ ಸಾಮಾನ್ಯವಾಗಿ ಮೈನಿಂಗ್ ಮಾಡಬೇಕು. ಈ ಸೂಕ್ಷ್ಮ ಪ್ರದೇಶದಲ್ಲಿ ಮೈನಿಂಗ್ ಮಾಡೋದು ದೊಡ್ಡ ಸವಾಲಿನ ವಿಚಾರ. ಭಾರತ ದೇಶದಲ್ಲಿ ಎಲ್ಲಾ ಕಡೆ ಮೈನಿಂಗ್ ಮಾಡ್ತಾರಲ್ವ, ಆ ರೀತಿಯ ಮೈನಿಂಗ್ ಮಾಡೋದಕ್ಕೆ ಈ ಒಂದು ಪ್ರದೇಶದಲ್ಲಿ ಸಾಧ್ಯವಿಲ್ಲ. ಅತ್ಯಾಧುನಿಕ ತಂತ್ರಜ್ಞಾನ, ಅತ್ಯಾಧುನಿಕ ಮಿಷಿನರಿಗಳನ್ನು ಬಳಸುವ ಅಗತ್ಯವಿದೆ. ಸ್ವಲ್ಪ ಯಾಮಾರಿದ್ರು ದೊಡ್ಡ ಪ್ರಮಾಣದ ಹಾನಿ ಉಂಟಾಗುತ್ತೆ. ಸ್ನೇಹಿತರೆ, ಜಪಾನ್ ಮತ್ತು ಕೊರಿಯಾ ದೇಶಗಳಲ್ಲಿ ಬಳಸುವ ಮೈನಿಂಗ್ ಟೆಕ್ನಾಲಜಿಯನ್ನು ಬಳಸುವ ಸಾಧ್ಯತೆ ಹೆಚ್ಚಿದೆ. ಲಿಥಿಯಂ ಸಿಕ್ಕಿರೋದು ಸಂಪೂರ್ಣವಾಗಿ ಡೇಂಜರಸ್ ಗುಡ್ಡಗಾಡು ಮತ್ತು ನದಿ ಇರುವ ಪ್ರದೇಶದಲ್ಲಿ. ಅತ್ಯಾಧುನಿಕ ಟೆಕ್ನಾಲಜಿಯನ್ನು ಬಳಸದೆ ಸಾಧಾರಣ ಮೈನಿಂಗ್ ಮಾಡಿದರೆ ಸುತ್ತಮುತ್ತ ಸಾಕಷ್ಟು ಕಿಲೋಮೀಟರ್ ತನಕ ಹಾನಿ ಉಂಟಾಗುತ್ತಂತೆ. ಹಾಗಾಗಿ ರಿಸ್ಕ್ ತೆಗೆದುಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಲಿಥಿಯಂ ಸೋಲಾರ್ ಪ್ಯಾನಲ್ಸ್ಗೆ ಸಾಮಾನ್ಯವಾಗಿ ಉಪಯೋಗಿಸುತ್ತಾರೆ, ಸೋಲಾರ್ ವಾಟರ್ ಹೀಟರ್ ಅಲ್ಲಿ ಅಲ್ಲ. ಸೋಲಾರ್ ಎಲೆಕ್ಟ್ರಿಕ್ ಡಿವೈಸ್ ಅಲ್ಲಿ ಲಿಥಿಯಂ ಪ್ರಮುಖ ಪಾತ್ರ ವಹಿಸುತ್ತೆ. ಪ್ರಪಂಚದಲ್ಲಿ ಯಾವ್ದ್ಯಾವ್ದು ರೀಚಾರ್ಜಬಲ್ ಡಿವೈಸಸ್ ಅಂತ ಇರುತ್ತೋ ಅಲ್ಲಿ ಲಿಥಿಯಂ ಇರಲೇಬೇಕು. ಲಿಥಿಯಂ ಇಲ್ಲ ಅಂತಂದರೆ ರೀಚಾರ್ಜಬಲ್ ಡಿವೈಸ್ ಅನ್ನು ತಯಾರು ಮಾಡೋದಕ್ಕೆ ಸಾಧ್ಯವಿಲ್ಲ. ಮೊಬೈಲ್ಗೆ ಚಾರ್ಜ್ ಮಾಡುವಂತಹ ಪವರ್ ಬ್ಯಾಂಕ್ಸ್ ಗಳಲ್ಲೂ ಕೂಡ ಲಿಥಿಯಂ ಬೇಕು. ಜಮ್ಮು ಕಾಶ್ಮೀರದಲ್ಲಿ ಲಿಥಿಯಂ ಸ್ಟಾಕ್ಸ್ ಸಿಕ್ಕಿರುವ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುತ್ತೆ, ಚೆಕ್ ಮಾಡಿ.